ಗೆಲ್ಲಿಸ್ಬೇಕು ಅನ್ನೋ ಪ್ರಯತ್ನ ಅಲ್ಲ, ಸೋಲಿಸ್ಬೇಕು ಅನ್ನೋ ಪ್ರಯತ್ನ. ಚಪ್ಪಾಳೆ ಕೊಟ್ಟವರಿಗೆ ಕಪ್ ಕೊಡಕ್ ಗೊತ್ತಾಗಲ್ವಾ? ಏನ್ ಮಾಡ್ಕಂತೀರಾ? ಈ ಕಪ್ ಕೊಟ್ರಪ್ಪ ಇವಾಗ ಅಶ್ವಿನಿ ಗೌಡ ಕೈಗೆ ಕಪ್ ಕೊಟ್ರು, ಧನುಷ್ ಕೈಗೆ ಕಪ್ ಕೊಟ್ರು, ಏನ್ ಮಾಡ್ಕಂತೀರಾ? ಏನಾದ್ರು ಮಾಡ್ಕೊಳಕ್ಕಾಗುತ್ತಾ? ಒಬ್ಬ ಹುಡುಗ ಬೆಳಿತಾನೆ ಅಂತ ಅಂದಾಗ ಅವನ್ನ ಬೆಳೆಯಕ್ ಬಿಡ್ಬೇಕು. ಸುದೀಪ್ ಸರ್ ಮೂವತ್ತು ವರ್ಷದ ಸಾಧನೆಗೂ ಗಿಲ್ಲಿ ಇವಾಗಿನ ಸಾಧನೆಗೂ ಎರಡಿಗೂ ಕಂಪೇರ್ ಮಾಡ್ತಾ ಇದಾರೆ. ನೀವು ಮೂವತ್ತು ವರ್ಷದಲ್ಲಿ ಕಿಸಿಯಕ್ಕಾಗದೆ ಇದನ್ನ ಈ ಹುಡುಗ ಬಂದ್ ಮೂರೇ ತಿಂಗಳಲ್ಲಿ ಕಿಸದ್ಬಿಟ್ಟ ಅಂತ ಯಾರ ಪೋಸ್ಟ್ಗಳನ್ನ ಹಾಕ್ತಾ ಇದಾರೆ. ಅದು ಯಾರು ಹಾಕ್ತಾ ಇದಾರೆ ಅಂತಂದ್ರೆ ದರ್ಶನ್ ಸರ್ ಹೆಸರನ್ನ ಇಟ್ಕೊಂಡು ದರ್ಶನ್ ಸರ್ ಹೆಸರು ಹಾಳು ಮಾಡ್ಬೇಕು ಅಂತ ಕಾಯ್ಕೊಂಡು ಕುತ್ಕೊಂಡಿರೋ ತೊಟ್ಟಿ ನನ್ನ ಮಕ್ಳು. ಈಗ ತಲೆ ಬೊಕ್ಸರ್ ಯಾರೋ ಒಬ್ರು ಸಿಕ್ಬಿಟ್ರೆ ತಲೆ ಮೇಲೆ ಕಾಲು ಇಟ್ಕೊಂಡು ಕುತ್ಕೊಂಡ್ಬಿಡ್ತೀರ ನನ್ನ ಮಕ್ಳು ನೀವೆಲ್ಲ. ಯಾವಾಗ ಸುದೀಪ್ ಸರ್ ಅಭಿಮಾನಿಗಳು ತಗ್ಗಿ ಬಗ್ಗೆ ಹೋದ್ರು ವೀಕ್ನೆಸ್ ಆಗಿ ಇಟ್ಕೊಂಡು ಸುದೀಪ್ ಸರ್ನ ಅವಮಾನ ಮಾಡ್ತಿದ್ದಾರೆ. ಈ ಸುದೀಪ್ ಸರ್ ಅಭಿಮಾನಿಗಳು ಎಂಜಾಯ್ ಮಾಡ್ತಿದಾರೆ ಏನೋ ಗೊತ್ತಿಲ್ಲ, ಎಂಜಾಯ್ ಮಾಡಿ. ಗಲೀಜ್ ನನ್ನ ಮಕ್ಳ, ತೊಟ್ಟಿ ನನ್ನ ಮಕ್ಳ, ನೀವು ನಿಮ್ಮ ಗಲೀಜ್ನ ತೊಳ್ಕೋಬೇಕು ಅನ್ನಂಗಿದ್ರೆ ನಿಮ್ಮ ಹೆಸರಲ್ಲೇ ಬನ್ನಿ, ನಿಮ್ಮ ಹೆಸರನ್ನೇ ಮುಂದೆ ಇಟ್ಕೊಂಡು ಬನ್ನಿ. ಅದ್ ಬಿಟ್ಬಿಟ್ಟು ಗಿಲ್ಲಿ ಹೆಸರನ್ನ ಅಡ್ಡ ಇಟ್ಕೊಂಡು ಆ ಹುಡುಗನ್ ಸಾಧನೆಗೂ ಅಡ್ಡ ಆಗಿ ಅವನಿಗೆ ಕಪ್ ಬರ್ಬೇಕು ಅನ್ನೋದನ್ನ ತಪ್ಸಕ್ ಹೋಗ್ಬೇಡಿ. ಕಿತ್ತೋ ಚಪ್ಪರ್ ಬೋಳಿ ಮಕ್ಳು ಮಾಡೋ ಕೆಟ್ಟ ಕೆಟ್ಟ ಕಮೆಂಟ್ಗಳಿಗೆ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಏನ್ ಮುಗಿಯಕ್ ಬಂತು, ನಾಲ್ಕೈದು ದಿನ ಇದೆ. ಈ ಟೈಮಲ್ಲಿ ಕಂಟೆಸ್ಟೆಂಟ್ಸ್ಗಳ ಪಿ ಆರ್ ಟೀಮ್ಗಳಾಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು, ಅವ್ರವ್ರು ಇಷ್ಟಪಡೋ ಕಂಟೆಸ್ಟೆಂಟ್ಸ್ಗಳನ್ನ, ಸಂಬಂಧಪಟ್ಟ ಕಂಟೆಸ್ಟೆಂಟ್ಸ್ಗಳನ್ನ ಗೆಲ್ಲಿಸ್ಬೇಕು ಅಂತ ಪ್ರಚಾರಗಳನ್ನ ಮಾಡ್ತಾರೆ, ವೋಟ್ ಮಾಡಿ ಅಂತ ಪ್ರಚಾರ ಮಾಡ್ತಾರೆ, ವಿಡಿಯೋಗಳನ್ನ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಓಕೆ, ಪೋಸ್ಟ್ಗಳನ್ನ ಹಾಕ್ತಾರೆ. ಗಿಲ್ಲಿ ಗೆಲ್ಬೇಕು ಅಂತ ಗಿಲ್ಲಿ ವಿರುದ್ಧ ಮಾತಾಡೋ ಪ್ರತಿಯೊಬ್ರು, ಗಿಲ್ಲಿನ ತುಣಿಬೇಕು ಅನ್ಕೊಂಡಂತ ಪ್ರತಿಯೊಬ್ರು, ಅವ್ರು ಯಾರು ಆಗಿರ್ಲಿ, ಯಾವ್ದೇ ಸ್ಥಾನದಲ್ಲಿ ಇರ್ಲಿ, ಎಲ್ಲಾರು ವಿರೋಧ ಮಾಡ್ಕೊಂತಲೇ ಬಂದು ಇಲ್ಲಿ ತನಕ. ನಾನಂತೂ ಲೆಕ್ಕಕ್ಕಿಲ್ದಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ ಗಿಲ್ಲಿ ಪರ. ಇವಾಗ ಏನಾಯ್ತು ಅಂತಂದ್ರೆ, ಹೋದ ವಾರ ಕೊಟ್ಟಂತ ಚಪ್ಪಾಳೆ ಕಿಚ್ಚನ ಚಪ್ಪಾಳೆ, ಅಂದ್ರೆ ಸೀಸನ್ಗೆಲ್ಲ ಕೊಟ್ಟಂತ ಕಿಚ್ಚನ ಚಪ್ಪಾಳೆ ವಿರೋಧ ಮಾಡಕ್ ಶುರು ಮಾಡ್ಕೊಂಡ್ರು ಎಲ್ಲರೂ. ನಾನು ವಿರೋಧ ಮಾಡಿದೆ, ಸುದೀಪ್ ಸರ್ ವಿರುದ್ಧನೂ ವಿಡಿಯೋ ಮಾಡಿದೆ. ಅಂದ್ರೆ ವಿರೋಧ ಬರೀ ಆ ವಿಚಾರಕ್ಕೆ ವಿರೋಧ ಮಾಡ್ಕೊಂಡು ವಿಡಿಯೋ ಮಾಡಿದೆ. ಆದ್ರೆ ಈ ಟೈಮಲ್ಲಿ ಅದನ್ನ ಕೆಟ್ಟದಾಗಿ ಬಳಸ್ಕೊಳಕ್ಕೆ ನಾನು ನೆನ್ನೆನೂ ಒಂದು ವಿಡಿಯೋ ಮಾಡಿದ್ದೆ. ಕೆಟ್ಟದಾಗಿ ಬಳಸ್ಕೊತಾ ಇದಾರೆ, ಈ ತರ ಒಳ್ಳೆ ಟೈಮ್ ಈ ಟೈಮ್ ನೋಡ್ಕೊಂಡು ಸುದೀಪ್ ಸರ್ಗೆ ಬೈದು ಖುಷಿ ಪಡ್ತಾ ಇದಾರೆ, ಸಮಯ ಸಾಧಕರು ಅಂತ ಹೇಳಿದ್ದೆ. ಇವಾಗ ಅದ್ ಯಾವ ತರ ಅಂತಂದ್ರೆ, ಇವಾಗ ಡೈರೆಕ್ಟ್ ಆಗಿ ಹೇಳ್ಬಿಡ್ತೀನಿ. ಇವಾಗ ಗಿಲ್ಲಿ ದರ್ಶನ್ ಫ್ಯಾನು, ಗಿಲ್ಲಿ ದರ್ಶನ್ ಫ್ಯಾನ್ ಆಗಿರೋದ್ರಿಂದ ದರ್ಶನ್ ಫ್ಯಾನ್ಸ್ಗಳು ಗಿಲ್ಲಿ ಗೆಲ್ಲಿಸ್ಬೇಕು. ಗಿಲ್ಲಿನ ಇಷ್ಟಪಡ್ತಿರೋರು ದರ್ಶನ್ ಸರ್ ಫ್ಯಾನ್ಸ್ಗಳು ಮಾತ್ರನಾ? ಬೇರೆ ಯಾರು ಇಷ್ಟಪಡ್ತಾ ಇಲ್ವಾ? ಎಲ್ಲಾರ ಅಭಿಮಾನಿಗಳು ಇಷ್ಟಪಡ್ತಾರೆ. ಸುದೀಪ್ ಸರ್ ಅಭಿಮಾನಿಗಳು, ಈ ಸತ್ಯ ಹೇಳ್ಬೇಕು ಅಂತಂದ್ರೆ ಚಪ್ಪಾಳೆ ಕೊಟ್ಟಂತ ವಿಚಾರದಲ್ಲಿ ಸುದೀಪ್ ಸರ್ ಫ್ಯಾನ್ಸ್ಗಳು ತುಂಬಾ ವಿರೋಧ ಮಾಡಿದ್ರು, ಸುದೀಪ್ ಸರ್ನ ವಿರೋಧ ಮಾಡಿದ್ರು. ಆಕ್ಚುಲ್ ಆಗಿ ಹೇಳ್ಬೇಕು ಅಂತಂದ್ರೆ ಇದೇ ನಿಜವಾದ ಅಭಿಮಾನ. ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳ್ತಾರಲ್ಲ, ಅದೇ ಕರೆಕ್ಟು. ಇವಾಗ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಈ ಸಿಚುವೇಶನ್ ಎಲ್ಲ ನೋಡಿದಾಗ ಒಬ್ರು ತಲೆ ಬಾಗ್ಸಿದ್ರು ಅಂತಲೋ ಅಥವಾ ಅಭಿಮಾನಿಗಳೆಲ್ಲ ಒಪ್ಕೊಂಡ್ರು ಅಂತಲೋ ಬಂದಾಗ ತುಣ ಸ್ವಲ್ಪ ಬಗ್ಗಿದ್ರು ಅಂತ ಗೊತ್ತಾದ್ರೆ ಸಾಕು, ನೆಲಕ್ಕೆ ತುಣಿಯಾಕ್ ನೋಡ್ತಾರೆ. ಇಂಥ ವಿಚಾರ ಬಂದಾಗ ದರ್ಶನ್ ಸರ್ ಅಭಿಮಾನಿಗಳು ದರ್ಶನ್ ಸರ್ ಏನೇ ಮಾಡಿದ್ರು, ಕೊಲೆ ಆರೋಪ ಬರ್ಲಿ ಏನೋ ಬರ್ಲಿ, ಅವ್ರ ಪರ ನಿಂತ್ಕೊಂಡು ಅವ್ರ ಪರವಾದ ಮಾಡ್ಕೊಂಡು ಏ ಇಲ್ಲ ನಮ್ಮ ಭಾಷೆ ಕರೆಕ್ಟ್ ಅಂತ ಹೇಳ್ತಾರಲ್ಲ, ಅದೇ ಕರೆಕ್ಟ್. ಯಾವಾಗ ಒಂದ್ ಸ್ವಲ್ಪ ತಲೆ ಬಗ್ಸಕ್ ನೋಡ್ತೀವಿ, ತಲೆ ಬಗ್ಸಕ್ ನೋಡ್ತಾರೆ, ಅವಾಗ ಕೆಳಗೆ ಹಾಕೊಂಡು ತುಣಿಯಕ್ ಟ್ರೈ ಮಾಡ್ಬಿಡ್ತಾರೆ. ಏನ್ ಮಾಡ್ಕಂತೀರ? ನಾನು ಹೇಳೋದು ಇವಾಗ ಚಪ್ಪಾಳೆ ಕೊಟ್ಟವರಿಗೆ ಕಪ್ ಕೊಡಕ್ ಗೊತ್ತಾಗಲ್ವಾ? ಗಿಲ್ಲಿನ ಸೋಲ್ಸ್ಬೇಕು ಅನ್ನೋ ಪ್ರಯತ್ನ ಅಲ್ಲ ಇದು, ಸೋಲ್ಸ್ಬೇಕು ಗೆಲ್ಲಿಸ್ಬೇಕು ಅನ್ನೋ ಪ್ರಯತ್ನ ಅಲ್ಲ, ಸೋಲ್ಸ್ಬೇಕು ಅನ್ನೋ ಪ್ರಯತ್ನ. ಕಪ್ ಕೊಟ್ಟವರಿಗೆ, ಚಪ್ಪಾಳೆ ಕೊಟ್ಟವರಿಗೆ ಕಪ್ ಕೊಡಕ್ ಗೊತ್ತಾಗಲ್ವಾ? ಏನ್ ಮಾಡ್ಕಂತೀರಾ? ಈ ಕಪ್ ಕೊಟ್ರಪ್ಪ ಇವಾಗ ಅಶ್ವಿನಿ ಗೌಡ ಕೈಗೆ ಕಪ್ ಕೊಟ್ರು, ಧನುಷ್ ಕೈಗೆ ಕಪ್ ಕೊಟ್ರು, ಏನ್ ಮಾಡ್ಕಂತೀರಾ? ಏನಾದ್ರು ಮಾಡ್ಕೊಳಕ್ಕಾಗುತ್ತಾ? ಒಬ್ಬ ಹುಡುಗ ಬೆಳಿತಾ ಇದ್ದಾನೆ ಅಂತ ಅಂದಾಗ ಅವನ್ನ ಬೆಳೆಯಕ್ ಬಿಡ್ಬೇಕು. ಕಂಪ್ಯಾರಿಸನ್ ಯಾವ ತರ ಮಾಡ್ತಿದ್ರ ನೋಡಿ, ಯಾವ ರೇಂಜ್ ಕಂಪ್ಯಾರಿಸನ್ ನಡೀತಾ ಇದೆ ಅಂತಂದ್ರೆ, ಸುದೀಪ್ ಸರ್ ಮೂವತ್ತು ವರ್ಷದ ಸಾಧನೆಗೂ ಗಿಲ್ಲಿ ಇವಾಗಿನ ಸಾಧನೆಗೂ ಎರಡಿಗೂ ಕಂಪೇರ್ ಮಾಡ್ತಾ ಇದಾರೆ.
ಗಿಲ್ಲಿ ಇವತ್ತು ಬೆಳಿತಾರಂತ ಹುಡುಗ, ಅವನಿಗಿರೋ ಟ್ಯಾಲೆಂಟು ಸಿಕ್ಕಾಪಟ್ಟೆ ಬೆಟ್ಟದಷ್ಟು ಟ್ಯಾಲೆಂಟ್ ಇದೆ. ಮುಂದೆ ಏನೋ ಒಂದು ಸಾಧನೆ ಮಾಡಿ ಒಂದು ಸ್ಥಾನಕ್ಕೆ ಹೋಗಿ ಕುತ್ಕೊಳ್ಳೋಂಥ ಟ್ಯಾಲೆಂಟ್ ಆಗಿರ್ಬೋದು, ಅಥವಾ ಆ ಒಂದು ಕದರು ಎಲ್ಲದೂ ಇದೆ ಗಿಲ್ಲಿಗೆ. ಹಾಗಂತ ಸುದೀಪ್ ಸರ್ ಮೂವತ್ತು ವರ್ಷದ ಸಾಧನೆಗೆ ಗಿಲ್ಲಿನ ಹೋಲ್ಸೋದಿದೆಯಲ್ಲ, ಅದ್ರಂತ ಕೆಟ್ಟ ಮನಸ್ಥಿತಿ ಯಾರಿಗೂ ಇಲ್ಲ. ಯಾವ್ದು ಅದಕ್ಕಿಂತ ಕೆಟ್ಟ ಮನಸ್ಥಿತಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ನಾನಿದನ್ನ ನೀವು ಈ ವಿಡಿಯೋ ನೋಡ್ಬೇಕಾದ್ರೆ ಯಾವನ್ ಏನ್ ಬೇಕಾದ್ರೆ ಅನ್ಕೋದು, ಫ್ಯಾನ್ ವಾರ್ ಮಾಡ್ತಿದ್ದಾನೆ ಇವನು ಅಂತಾನು ಅನ್ಕೋಬಹುದು. ಮಾತಾಡೋರ್ ಬಾಗಿಲ್ಲ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಇದನ್ನ ಮಾಡ್ತಾ ಇರೋದೇ ದರ್ಶನ್ ಸರ್ ಫ್ಯಾನ್ಸ್ ಅಂತ ಹೇಳ್ಕೊಂಡು ಕೆಲವರು ಮಾಡ್ತಿದ್ರಲ್ಲ ಅವ್ರ ಹೆಸರು ಮಾಡಕ್ಕೆ ಅಂತ ಕೆಲವರು ತೊಟ್ಟಿ ಗ್ಯಾಂಗು, ನಾನು ತೊಟ್ಟಿ ಗ್ಯಾಂಗ್ ಅಂತ ಹೆಸರಿಟ್ಟಿದ್ದೆ. ಆ ತೊಟ್ಟಿ ಗ್ಯಾಂಗ್ ಎಲ್ಲ ಸೇರ್ಕೊಂಡು ಇವಾಗ ಗಿಲ್ಲಿ ನಾಳ್ ಮಾಡ್ಬೇಕು ಅಂತ ಟ್ರೈ ಮಾಡ್ತಾ ಇದ್ರು, ಅಥವಾ ಗಿಲ್ಲಿ ಹೆಸರು ಮುಂದೆ ಇಟ್ಕೊಂಡು ಸುದೀಪ್ ಸರ್ ಮೇಲೆ ದ್ವೇಷ ತೀರ್ಸ್ಕೊಳಕ್ ಟ್ರೈ ಮಾಡ್ತಾ ಇದ್ರು, ಅರ್ಥ ಆಗ್ತಾ ಇಲ್ಲ. ಒಂದಂತೂ ಸತ್ಯ, ಆ ಹುಡುಗ ಕಷ್ಟಪಟ್ಟು ಆಡಿದಾನೆ, ಎಲ್ಲ ಮಾಡಿದಾನೆ. ಈ ಟೈಮಲ್ಲಿ ಅವರವರ ಮನ್ಸೊಳಗಡೆ ಇರುವಂತ ಗಲೀಜ್ನ ಸುದೀಪ್ ಸರ್ ಮೇಲೆ ತೋಡ್ಕೊಂಡು ಸುದೀಪ್ ಸರ್ ಮೇಲೆ ಆ ಮಸಿನ ಹಾಕೋ ಬರದಲ್ಲಿ ಗಿಲ್ಲಿ ಹೆಸರನ್ನು ಹಾಳು ಮಾಡ್ತಾ ಇದಾರೆ, ಗಿಲ್ಲಿ ಕಪ್ ಸಿಗೋದನ್ನ ಆ ದಾರಿನೂ ದಾರಿ ಮುಳ್ಳಾಗ್ತಾ ಇದಾರೆ. ಇದೇ ವಿಷಯನ ಮನ್ಸಿಗೆ ತಗೊಂಡು ಏನಾದ್ರೂ ಕಪ್ ಕೊಡ್ಲಿಲ್ಲ ಅಂತ ಹೇಳ್ಕೊಳ್ಳಿ, ಏನ್ ಮಾಡ್ಕಂತೀರ ನೋಡ್ಕೊಬಿಡೋಣ ಅಂತ. ಏನ್ ಮಾಡ್ಕಂತೀರಿ? ಯಾವನ್ ಕೈಲಿ ಏನ್ ಕಿತ್ಕೊಳಕಾಗುತ್ತೆ? ಕಚಡ ತೊಟ್ಟಿ ನನ್ನ ಮಕ್ಳು ಮಾಡೋದು ಸುಮ್ನೆ ತಿರ್ಪೆ ಕೆಲಸ ಮಾಡ್ತಾ ಇರ್ತೀರ, ತಿರ್ಪೆ ತಿರ್ಪೆ ಪೋಸ್ಟ್ಗಳನ್ನ ಹಾಕೊಂಡು ಆ ಹುಡ್ಗನ್ ಲೈಫಿಗೂ ಆ ಹುಡ್ಗನ್ ಸಾಧನೆಗೂ ಅಡ್ಡ ಆಗೋದು. ಇವಾಗ ಕಂಪ್ಯಾರಿಸನ್ ಯಾವ ತರ ಗೊತ್ತಾ, ನಾನು ಹೇಳೋದ್ನಲ್ಲ, ಮೂವತ್ತು ವರ್ಷದ ಸಾಧನೆನ ಗಿಲ್ಲಿ ಸಾಧನೆಗೆ ಕಂಪೇರ್ ಮಾಡ್ತಾ ಇದ್ದಾರೆ. ಆ ಕಂಪ್ಯಾರಿಸನ್ ಯಾವ ತರ ಮಾಡ್ತಾ ಇದಾರೆ ಅಂತಂದ್ರೆ, ಸುದೀಪ್ ಸರ್ದು ಇನ್ಸ್ಟಾಗ್ರಾಮ್ ಅಕೌಂಟ್ ಅಲ್ಲಿ ಫಾಲೋವರ್ಸ್ ಟೂ ಪಾಯಿಂಟ್ ನೈನ್ ಏನೋ ಇದೆ, ಗಿಲ್ಲಿದು ಒನ್ ಪಾಯಿಂಟ್ ತ್ರೀ ಇದೆ. ಇವಾಗ ನೀವು ಮೂವತ್ತು ವರ್ಷದಲ್ಲಿ ಕಿಸಿಯಕ್ಕಾಗದೆ ಇದನ್ನ ಈ ಹುಡುಗ ಬಂದ್ ಮೂರೇ ತಿಂಗಳಲ್ಲಿ ಕಿಸದ್ಬಿಟ್ಟ ಅಂತ ಯಾರ ಪೋಸ್ಟ್ಗಳನ್ನ ಹಾಕ್ತಿದಾರೆ. ಅದು ಯಾರು ಹಾಕ್ತಿದಾರೆ ಅಂತಂದ್ರೆ ದರ್ಶನ್ ಸರ್ ಹೆಸರನ್ನ ಇಟ್ಕೊಂಡು ದರ್ಶನ್ ಸರ್ ಹೆಸರು ಹಾಳು ಮಾಡ್ಬೇಕು ಅಂತ ಕಾಯ್ಕೊಂಡ್ ಕೂತ್ಕೊಂಡಿರೋ ತೊಟ್ಟಿ ನನ್ನ ಮಕ್ಳು. ಈ ತೊಟ್ಟಿ ನನ್ನ ಮಕ್ಳು ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂತಂದ್ರೆ, ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಇಂದ ಆಗಿರ್ಲಿ ಅಥವಾ ಟ್ವಿಟ್ಟರ್ ಫಾಲೋವರ್ಸ್ ಇಂದ ಆಗಿರ್ಲಿ, ಯಾವುದೇ ಫಾಲೋವರ್ ಇಂದ ಆಗಿರ್ಲಿ, ಆ ನಂಬರ್ಸ್ ಇಟ್ಕೊಂಡು ಅಭಿಮಾನಿಗಳು ಉಟ್ಕೊಂಡಿಲ್ಲ. ಆ ನಂಬರ್ಸ್ ಮೇಲೆ ಅವರ ಕ್ರೇಜ್ ಆಗಿರ್ಬೋದು, ಅವರ ಸಾಧನೆ ಆಗಿರ್ಬೋದು ಡಿಸೈಡ್ ಆಗಲ್ಲ. ಹಂಗ್ ನೋಡಕ್ ಹೋದ್ರೆ ಅದಕ್ಕಿಂತ ಜಾಸ್ತಿ ಫಾಲೋವರ್ಸ್ ಇರೋರು ತುಂಬಾ ಜನ ಇದ್ದಾರೆ ಕನ್ನಡದಲ್ಲಿ. ದರ್ಶನ್ ಸರ್ ಫಾಲೋವರ್ಸು ಅಷ್ಟಿಲ್ಲ, ಸುದೀಪ್ ಸರ್ ಅಷ್ಟು ಇಲ್ಲ. ಹಂಗಂತ ದರ್ಶನ್ ಸರ್ಗೆ ಕ್ರೇಜ್ ಕಮ್ಮಿ ಇದೆ ಅಂತನಾ, ಅಥವಾ ಗಿಲ್ಲಿಗಿಂತ ದರ್ಶನ್ ದರ್ಶನ್ ಸರ್ ಕ್ರೇಜ್ ಕಮ್ಮಿ ಇದೆ ಅಂತನಾ? ಎಲ್ಲಿಂದ ಎಲ್ಲಿ ಕಂಪ್ಯಾರಿಸನ್ ಮಾಡ್ತಾ ಇದ್ದಾರೆ, ಎಲ್ಲಿಂದ ಎಲ್ಲಿಗೆ ಹೋಲಿಸ್ತಾ ಇದ್ದಾರೆ? ಈಗ ಸುದೀಪ್ ಸರ್ ಸಾಧನೆನ ಗಿಲ್ಲಿ ಸಾಧನೆಗೆ ಕಂಪ್ಯಾರಿಸನ್ ಮಾಡಕ್ ಆಗುತ್ತಾ? ಯಾವ ಆಗುತ್ತಾ? ಹೊರಗಡೆ ಬಂದಾಗ್ಲಿ ಗಿಲ್ಲಿ ಅದನ್ನು ಒಪ್ಕೋತಾನ? ನೀವು ಮಾಡ್ತಾರೋ ಗನಂದಾರಿ ಕೆಲಸ ಗಿಲ್ಲಿ ಒಪ್ಕೊಂತಾನ? ನಾನು ಹೇಳ್ತಲ್ವಾ, ಇವ್ರ ಇವ್ರ ಮನ್ಸೊಳಗಿರುವಂತ ಗಲೀಜ್ನ ಗಿಲ್ಲಿ ಹೆಸರನ್ನ ಮುಂದೆ ಇಟ್ಕೊಂಡು ಸುದೀಪ್ ಸರ್ ಮೇಲೆ ತೀರ್ಸ್ಕೊಳಕ್ ಟ್ರೈ ಮಾಡ್ತಾ ಇದಾರೆ. ಇವಾಗ ಅದೇನೋ ಕಿಚ್ಚ ಸೀಸನ್ ಕಿಚ್ಚನ ಚಪ್ಪಾಳೆ ಅನ್ನೋದನ್ನ ಇವಾಗ ವಾರದ ಕಿಚ್ಚನ ಚಪ್ಪಾಳೆ ಅಂತ ಕಲರ್ಸ್ ಕನ್ನಡ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಚೇಂಜ್ ಮಾಡಿದ್ದಾರೆ. ಆ ಪೋಸ್ಟ್ ನ ಡಿಲೀಟ್ ಮಾಡ್ಬಿಟ್ಟು ಹೊಸ ಪೋಸ್ಟ್ ಹಾಕಿದ್ರೆ ವಾರದ ಚಪ್ಪಾಳೆ. ಅದ್ ಯಾಕೆ ಹಾಕಿದ್ರು ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಕಿಚ್ಚನ ಚಪ್ಪಾಳೆ ಕೊಟ್ಟಾಯ್ತು, ಅದಕ್ಕೆ ನಾವೆಲ್ಲ ವಿರೋಧ ಮಾಡೋದು ಅದೆಲ್ಲ ಆಯ್ತು, ಓಕೆ. ಇವಾಗ ಆ ಚಪ್ಪಾಳೆ ತೆಗೆದ್ಬಿಟ್ಟು ನೀವು ಕಲರ್ಸ್ ಕನ್ನಡ ಚಾನಲ್ ಅವರು ಸುದೀಪ್ ಸರ್ಗೆ ಅವಮಾನ ಮಾಡಿದ್ರಿ ಒಂದ್ ಕಡೆ, ಒಂದ್ ಕಡೆ ಆ ಧ್ರುವಂತ್ಗೂ ಅವಮಾನ ಮಾಡಿದ್ರಿ.
ಒಂದ್ ಕಡೆ ಇಷ್ಟೆಲ್ಲ ಚರ್ಚೆ ಆಗ್ತಿರೋದ್ರ ಮಧ್ಯೆ ಜೋಕರ್ ಆಗ್ಬಿಡ್ರಿ ಕಲರ್ಸ್ ಕನ್ನಡ ಚಾನಲ್, ನೀವು ದೊಡ್ಡ ಜೋಕರ್ ನನ್ನ ಮಕ್ಳಾಗೋಗ್ಬಿಟ್ರಿ ನೀವು. ಯಾಕೆ ಬೇಕಾಗಿತ್ತು ಇದೆಲ್ಲ ನಿಮಗೆ? ಒಂದು ಮಾತಿನ ಮೇಲೆ ನಿಲ್ಬೇಕಾಗಿತ್ತು, ಕೊಟ್ಟಾಯ್ತು, ಮುಗೀತು ಅದು. ಅದನ್ನ ಮತ್ತೆ ಚೇಂಜ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಆ ಚೇಂಜ್ ಮಾಡಿದ್ರೆ ಆ ಚಪ್ಪಾಳೆಗೂ ಬೆಲೆ ಇರಲ್ಲ, ಅದಕ್ಕೂ ಬೆಲೆ ಇರಲ್ಲ. ಅವಮಾನ ಮಾಡ್ಬಿಟ್ರಿ ನೀವು ಆಲ್ರೆಡಿ ಸುದೀಪ್ ಸರ್ಗೂ ಅವಮಾನ ಮಾಡ್ಬಿಟ್ರಿ. ಇದು ಇಲ್ಲಿಗೋ ಎಲ್ಲಿಗೋ ಮುಟ್ಟುತ್ತಾ ಗೊತ್ತಿಲ್ಲ, ಇದು ಸುದೀಪ್ ಸರ್ ಯಾವ ತರ ತಗೊಳ್ತಾರೋ ಗೊತ್ತಿಲ್ಲ ಇದನ್ನ, ವರದ ಚಪ್ಪಾಳೆ ಅಂತ ಹಾಕಿರೋದನ್ನ. ಅದು ಅವರ ಪರ್ಸನಲ್ ಚಪ್ಪಾಳೆ ಕೊಡೋದ್ರಿಂದ ಹೇಳ್ತಿದ್ದೀನಿ, ಅದು ಯಾ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಗೊತ್ತಿಲ್ಲ, ಅದಂಗಾರು ಪಕ್ಕಕ್ಕಿರ್ಲಿ. ಆದ್ರೆ ಇದನ್ನ ಗಿಲ್ಲಿ ಹೆಸರು ಮುಂದೆ ಇಟ್ಕೊಂಡು ಸುದೀಪ್ ಸರ್ಗೆ ಅವಮಾನ ಮಾಡೋ ಪ್ರಯತ್ನ ಏನ್ರೋ ಕಿತ್ಕಂತೀರಾ? ನಿಮ್ಗೆ ಏನ್ರೋ ಮಾಡ್ಕೊಳಕ್ಕಾಗತ್ತೆ? ಏನು ಇಲ್ಲದೆ ಸುಮ್ಮನೆ ಸುದೀಪ್ ಸರ್ನ ಮಧ್ಯೆ ಎಳಿತಿದಿರಲ್ಲ, ನಾನು ಇದನ್ನೇ ಮಾಡ್ತೀನಿ ಏನ ಕಿತ್ಕಂತೀರ ನನ್ನ ಮಕ್ಕಳ ಅಂತಂದ್ರೆ ಏನ್ರೋ ಮಾಡ್ಕಂತೀರಾ ನೀವುಗಳು? ಏನು ಕಿತ್ಕೊಳಕ್ಕಾಗಲ್ಲ, ಮಾತಾಡ್ಬೋದು ಅಷ್ಟೇ. ಇವಾಗ ಯಾವ ತರ ಆಗ್ಬಿಡ್ತು, ಈಗ ತಲೆ ಬೊಕ್ಸರ್ ಯಾರೋ ಒಬ್ರು ಸಿಕ್ಬಿಟ್ರೆ ತಲೆ ಮೇಲೆ ಕಾಲು ಇಟ್ಕೊಂಡ್ ಕುತ್ಕೊಬಿಡ್ತೀರ ನನ್ನ ಮಕ್ಳು ನೀವೆಲ್ಲ. ಹಂಗೆ ಆಗ್ತಿರೋದು ಇವಾಗ. ಯಾವ ಮನುಷ್ಯ ಒಂದ್ ಸ್ವಲ್ಪ ಸ್ಮೂತ್ ಇರಂಗಿಲ್ಲ ಮನುಷ್ಯ ಜನಗಳಿಗೆ, ಸ್ವಲ್ಪ ಸ್ಮೂತ್ ಇದ್ಬಿಟ್ರೆ ತಲೆ ಮೇಲೆ ಕುತ್ಕೊಬಿಡ್ತಾರೆ. ವಿಷಯ ಬಂತ ಚಪ್ಪಾಳೆಗೆ ವಿರೋಧ ಮಾಡ್ಲೇಬೇಕು. ಆ ಚಪ್ಪಾಳೆ ತಪ್ಪು ಸುದೀಪ್ ಸರ್ ಕೊಟ್ಟಿದ್ದು, ಅದನ್ನ ವಿರೋಧ ಮಾಡ್ಲಿ, ವಿರೋಧ ಮಾಡ್ಲಿ, ಟೀಕೆ ಮಾಡ್ಲಿ, ಅದು ಈ ತರ ಅಲ್ಲ. ಹಿಂಗೆ ಪರ್ಸ್ ಪರ್ಸನಲ್ ಎಲ್ಲ ಹಾಕೊಂಡು ಅವ್ರ ಸಾಧನೆನ ಅಳೆಯುವಷ್ಟು, ಅವ್ರ ಸಾಧನೆನೇ ಅಳೆಯುವಷ್ಟು ವಿಚಾರ ದೊಡ್ಡದೇನಲ್ಲ ಇದು. ಒಂದ್ ಚಪ್ಪಾಳೆ ಕೊಟ್ರು ಅದು ತಪ್ಪು ಅಂತ ಹೇಳ್ಬೇಕು, ತಪ್ಪು ಮುಗ್ದಾಯ್ತು. ಅವ್ನು ಯಾರೋ ಅರ್ಜುನ್ ಕನ್ನಡಿಗ ಅಂತೆ ಸುದೀಪ್ ಸರ್ನ ಟಾರ್ಗೆಟ್ ಮಾಡಿ ಟಾರ್ಗೆಟ್ ಮಾಡಿ ಟಾರ್ಗೆಟ್ ಮಾಡಿ ಹಾಕ್ತಾ ಇರ್ತಾನೆ ಯಾವಾಗ್ಲೂ. ಅದೇನೋ ಅದೇನೋ ಅವ್ನ್ ಅವ್ನ್ ಸಿಕ್ಕಾಪಟ್ಟೆ ಸಾಧನೆ ಮಾಡಿದಾನ ಅವನು, ಏನು ಮಾಡಂಗಿಲ್ಲ. ಸುದೀಪ್ ಸರ್ ಸಾಧನೆನ ಗಿಲ್ಲಿ ಸಾಧನೆಗೆ ಕಂಪೇರ್ ಮಾಡ್ತಾ ಇದ್ರಲ್ಲ, ನನಗೆ ಅದು ತುಂಬಾ ನೋವಾಯ್ತು. ಈ ಇದ್ರೆ ದರ್ಶನ್ ಸರ್ ಅಭಿಮಾನಿಗಳ ತರ ಇರ್ಬೇಕು, ದರ್ಶನ್ ಸರ್ ತರ ಇರ್ಬೇಕು. ಯಾವ ನನ್ನ ಮಕ್ಳಿಗೂ ಕೇರ್ ಮಾಡಕ್ ಹೋಗ್ಬಾರ್ದು. ನಾ ಇಷ್ಟ ಬಂದಿದ್ದೆ ಮಾಡೋದು, ನನ್ನ ಮನ್ಸಿಗೆ ಬಂದಿದ್ದೆ ಮಾಡೋದು ನಾನು. ಅದ್ ಯಾವ ಏನ್ ಬೈಕ್ ಅಂತೀರ ಬೈಕಳಿ. ಅಭಿಮಾನಿಗಳು ಅಷ್ಟೇ, ಕೊಲೆ ಆರೋಪ ಬರ್ಲಿ ಏನಾದ್ರೂ ಬರ್ಲಿ, ನಾವು ನಮ್ಮ ಬಾಸ್ನ ಬಿಟ್ಕೊಡಲ್ಲ, ಅವ್ರು ಮಾಡಿದ್ದೇ ಕರೆಕ್ಟ್ ಅಂತ ನಿಂತ್ಕೋಬೇಕು. ಯಾವಾಗ ಸುದೀಪ್ ಸರ್ ಅಭಿಮಾನಿಗಳು ತಗ್ಗಿ ಬಗ್ಗೆ ಹೋದ್ರು, ಇವಾಗ ಅದನ್ನೇ ವೀಕ್ನೆಸ್ ಆಗಿ ಇಟ್ಕೊಂಡು ಸುದೀಪ್ ಸರ್ನ ಅವಮಾನ ಮಾಡ್ತಿದ್ದಾರೆ. ಈ ಸುದೀಪ್ ಸರ್ ಅಭಿಮಾನಿಗಳು ಎಂಜಾಯ್ ಮಾಡ್ತಿದಾರೆ ಏನೋ ಗೊತ್ತಿಲ್ಲ, ಎಂಜಾಯ್ ಮಾಡಿ, ಪರವಾಗಿಲ್ಲ. ಅವಮಾನ ಆಗ್ತಿರೋದನ್ನ ನೀವು ಎಂಜಾಯ್ ಮಾಡ್ತೀರಾ ಅನ್ನಂಗಿದ್ರೆ ಮಾಡಿ, ನಂದೇನು ಪ್ರಾಬ್ಲಮ್ ಇಲ್ಲ. ಆದ್ರೆ ನನಗೆ ಪರ್ಸನಲ್ ಆಗಿ ನಾನು ದರ್ಶನ್ ಸರ್ ಸುದೀಪ್ ಸರ್ಗೆ ಅವಮಾನ ಆಗೋದನ್ನ ನನಗೆ ನೋಡ್ ಸಹಿಸಕ್ಕಾಗಲ್ಲ. ನಾನು ಮಾತಾಡೇ ಮಾತಾಡ್ತೀನಿ, ಈ ಟೈಮಲ್ಲೂ ಮಾತಾಡ್ತಾ ಇದೀನಿ. ಗಿಲ್ಲಿನೇ ಗೆಲ್ಬೇಕು, ಇವತ್ತಿಗೂ ಅವತ್ತಿಗೂ ಹೇಳೋದು ಗಿಲ್ಲಿನೇ ಗೆಲ್ಬೇಕು. ಹಂಗಂತ ಗಿಲ್ಲಿ ಹೆಸರು ಮುಂದೆ ಇಟ್ಕೊಂಡು ಅಂತ ಸಾಧನೆ ಮಾಡಿರೋ ಮಹಾನುಭಾವರನ್ನ ಅವಮಾನ ಮಾಡೋದು ದೊಡ್ಡ ತಪ್ಪು. ಗಲೀಜ್ ನನ್ನ ಮಕ್ಳ, ತೊಟ್ಟಿ ನನ್ನ ಮಕ್ಳ, ನೀವು ನಿಮ್ಮ ಗಲೀಜ್ನ ತೊಳ್ಕೋಬೇಕು ಅನ್ನಂಗಿದ್ರೆ ನಿಮ್ಮ ಹೆಸರಲ್ಲೇ ಬನ್ನಿ, ನಿಮ್ಮ ಹೆಸರನ್ನೇ ಮುಂದೆ ಇಟ್ಕೊಂಡು ಬನ್ನಿ. ಅದ್ ಬಿಟ್ಬಿಟ್ಟು ಗಿಲ್ಲಿ ಹೆಸರನ್ನ ಅಡ್ಡ ಇಟ್ಕೊಂಡು ಆ ಹುಡುಗನ್ ಸಾಧನೆಗೂ ಅಡ್ಡ ಆಗಿ ಅವನಿಗೆ ಕಪ್ ಬರ್ಬೇಕು ಅನ್ನೋದನ್ನ ತಪ್ಸಕ್ ಹೋಗ್ಬೇಡಿ. ಇದು ನನ್ನ ಒಪಿನಿಯನ್, ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ ಹೇಳಿ. ಸಾಧನೆ ಮಾಡಿರೋರು ಮೂವತ್ತು ವರ್ಷದಿಂದ ಸಾಧನೆ ಮಾಡ್ಕೊಂಡು ಇಂಡಸ್ಟ್ರಿಯಲ್ಲಿ ನಿಂತ್ಕೋಬೇಕು ಅಂದ್ರೆ ದೊಡ್ಡ ಸಿಕ್ಕಾಪಟ್ಟೆ ದೊಡ್ಡ ಕೆಲಸ ಅದು. ಅದಷ್ಟು ಈಸಿ ಕೆಲಸ ಅಲ್ಲ. ಅದನ್ನ ಮಾಡ್ಕೊಂಡ್ ಬಂದಿದ್ದಾರೆ ಅಂದಾಗ ಅವ್ರ ಸಾಧನೆಗೆ ಬೆಲೆ ಕೊಡೋಣ. ತಪ್ಪು ಅನ್ಸಿದ್ರೆ ತಪ್ಪು ಅಂತ ಕಮೆಂಟ್ ಮಾಡಿ. ಕಿತ್ತೋ ಚಪ್ಪರ್ ಬೋಳಿ ಮಕ್ಳು ಮಾಡೋ ಕೆಟ್ಟ ಕೆಟ್ಟ ಕಮೆಂಟ್ಗಳಿಗೆ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಒಳ್ಳೆ ಕಮೆಂಟ್ ಮಾಡೋರಿಗೆ thank you so much, ಕೆಟ್ಟ ಕಮೆಂಟ್ ಮಾಡೋರಿಗೆ ಬೈ.
Yeah.